ಆರಾಮಣ್ಣ?
ಆರಾಮ್ ಸರ್.
ಯಾವ್ರಣ್ಣ?
ನಾವು ಚುಕ್ಕನ್ ಕಲರ್.
ಚೊಕ್ಕನಕಲ್ಲು. ತಮ್ಮ ಹೆಸರು?
ನಾಗರಾಜ್ ಅಂತ ಹೇಳಿ.
ನಾಗರಾಜ್. ಅಡ್ರೆಸ್?
ಡೆತ್ ನರಿಯಾರ್ ಅಂತ.
ನಾಗರಾಜ್ ನರಿ. ಸರ್, ಏನು ರಾಶಿ ಜೋರ್ ಊರಾಗ?
ಹ್ಞೂ ಸರ್, ಜೋರ್ ನಡೆದ ಈ ಸಲ.
ಹಾ ಸರ್, ಹೆಂಗೈತಿ ಟೋಟ್ಲಿ ರೈತರ ಒಂದು ಮುಖದಲ್ಲಿ?
ಜೋರ್ ನಡೆದ. ಖುಷಿ ಐತಿ ಸರ್ ಈ ಸಲ.
ಖುಷಿ ಐತೆ, ರೈತರ ಮುಖದಲ್ಲಿ ಖುಷಿ ಐತೆ.
ಖುಷಿ ಐತಿ, ಮಳೆನೂ ಚಲೋ ಆಗ್ಯಾವ.
ಓಕೆ ಸರ್, ಮಳೆನೂ ಚೆನ್ನಾಗೈತೆ ಒಟ್ಟು.
ಸ್ವಲ್ಪ ಈಗ ಕಂಟ್ರೋಲ್ ಆದ್ರೆ ಒಳ್ಳೇದು ಸರ್.
ಓಕೆ ಓಕೆ. ಈ ಸದ್ಯ ನಿಮ್ಗೆ ಅಂಪ ಈಗ ರಾಶಿ ಇದು ಕ್ಷೇತ್ರ ಒಟ್ಟು ಇದು ಮಾಡೋದು ನಡೆದ ಸೀಸನ್ ನಡೆದ ಒಟ್ಟು ಸುಗ್ಗಿ, ಒಟ್ಟು ಅಂದ್ರೆ ರೈತರ ಸುಗ್ಗಿ ಒಟ್ಟು ಕಟಾವ್.
ಹ್ಞೂ ಸರ್, ಒಳ್ಳೆ ಸುದ್ದಿ ಸರ್ ಈ ವರ್ಷ
ಓಕೆ ಸರ್, ಓಕೆ ಸರ್. ಸರ್, ಇದು ನಾವು ಶ್ರೀಕಾರ್ ಕಂಪ್ನಿಯರ್ ಸರ್. ನೀವು ಯಾವ ಕಂಪ್ನಿಯಿಂದ ಯೂಸ್ ಮಾಡ್ರಿ ಇದನ್ನ?
ಸರ್. ಹಿಂದಕ್ಕೆಲ್ಲ ನಾನು ಬದ್ಲಿ ಬದ್ಲಿ ಇದು ಏನೈತಲ್ಲ ಸರ್, ಶ್ರೀಕಾರ್ದು 1899 ಸರ್ ಅದು.
ಅಲ್ಲ, ಇದು ಯಾವ ಕಂಪ್ನಿ ಸರ್ ಫಸ್ಟ್ ನೀವು? ಶ್ರೀಕಾರ್ ಯಾವ ಸರ್?
8199 sir.
8199, 8199 ತಳಿ ಉಪಯೋಗ ಮಾಡ್ರಿ ನೀವು.
ಹಾಂ, ಹ್ಞೂ ಸರ್.
ಹಾ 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 ಸರ್, ಈ ತಳಿ ನೋಡಿದ್ರಿ ಅನ್ಸುತ್ತೆ ಸರ್ ನಿಮ್ಗೆ?
ಸರ್, ನಮ್ಗೆ ಇದು ಹಿಂದೆ ಕಂಪ್ನಿ ಯೂಸ್ ಮಾಡೀನಿ ಸರ್ ಇವನು.
ಹಾ
ಬದ್ಲಿ ಬದ್ಲಿ ಕಂಪ್ನಿ ಆದ್ರೆ ಈ ಥರ ಯಾವ ಬಂದಿಲ್ಲ ಸರ್ ನನಗೆ.
ಹಾ ಹಾ ಮೊದ್ಲ ನೀವು ಬೇರೆ ಬೇರೆ ಕಂಪ್ನಿ ಉಪಯೋಗ ಮಾಡಿರಿ.
ಉಪಯೋಗ ಮಾಡೀನಿ ಸರ್, ಉಪಯೋಗ ಮಾಡೀನಿ.
ಹಾ ಹಾ ಹಾ
ಈ ಥರ ಯಾವ ನಮಗೆ ಬಂದಿಲ್ಲ ಸರ್.
ಈ ನಮ್ ಶ್ರೀಕಾರ್ ಕಂಪ್ನಿ ಭಾಳ ದಿನ ಯೂಸ್ ಮಾಡ್ಕೈತಿ ನೀವು?
ಶ್ರೀಕಾರ ಮುಂಚೆಕ ಸೈರಾ ಯೂಸ್ ಮಾಡ್ತಿದ್ದೆ ಸರ್.
ಸೈರ್ ಉಪಯೋಗ ಮಾಡ್ತಿದ್ರಾ?
ಸೈರಾ ಉಪಯೋಗ ಮಾಡ್ತಿದ್ದೆ. ಸೈರಾ ಏನೈತಲ್ಲ ಅದು ಬಂದೈತೆ ಸರ್.
ಅದು ಚೆನ್ನಾಗಿ ಬಂತ ನಿಮಗೆ?
ಸ್ವಲ್ಪ ಇದು ಇದರಷ್ಟು ಇಳುವರಿ ಬರಲ್ಲ ಸರ್, ಇದರಷ್ಟು ಇಳುವರಿ ವ್ಯತ್ಯಾಸ ಐತೆ ಸರ್.
ಇಳುವರಿ ಬರಲ್ಲ. ಹಾ ಹಾ ಬರುತ್ತೆ. ಅದಕ್ಕೆ ಅದಕ್ಕೆ ಐತಲ್ಲ ಇದಾಗ್ತದೆ ಒಟ್ಟು. ಅದು ಸರ್ ಒಂದೊಂದೇ ಸರ, ಎಲ್ಲಾ ತಳಿನೂ ಐತಲ್ಲ ಸರ್, ಶ್ರೀಕಾರ್ ಕಂಪ್ನಿ ಎಲ್ಲಾ ತಳಿಗಳನ್ನು ಐತಲ್ಲ ಇಳುವರಿ ಬರುತ್ತೆ. ಬಟ್ ಅದರದೇ ಆದಂತ ಒಂದು ಗುಣಧರ್ಮ ಬೇರೆ ಬೇರೆ ಇರ್ತಾವ.
ಬೇರೆ ಬೇರೆ
ನಿಮ್ಗೆ ಬೇಕಾದ್ರೆ ಆಮೇಲೆ ಅದನ್ನ ಹೇಳೋಣ. ಯಾಕಂದ್ರ ಈಗ 8199 ಗುಣಧರ್ಮಗಳನ್ನು ಬೇರೆ, ಈಗ ಶ್ರೀಕಾರ್ದ ಸೈರತ್ ಗುಣಧರ್ಮಗಳನ್ನು ಬೇರೆ. ಈ ನಿಮ್ಗೆ 8199 ತಳಿ ಬಗ್ಗೆ ಅನಿಸ್ತದೆ?
ಸರ್. ನಮಗಿದು ಸೈರಕ್ಕಿನ ಇದ ಒಳ್ಳೇದು ಅನಿಸ್ತದೆ ಸರ್ ನಮ್ಗೆ.
ಇದು ಒಳ್ಳೇದ ಅನಿಸ್ತೈತಿ.
ಹಾಂ, ಸೈರಾಗಿನ ಇದು ಅದು ಉತ್ತಮ ಅನಿಸ್ತದೆ ನಮ್ಗೆ ಸರ್.
ಹಾ ಹಾ ಹೌದಾ?
ಸರ್, ಇದು ಬೀಜ ದಪ್ಪ ಬರುತ್ತೆ ಸರ್.
ಬೀಜ ದಪ್ಪ ಬರ್ತದೆ.
ಹಾನ್ ರೀ.
ಆಮೇಲೆ ಕಲರ್ ಇದೆ.
ಹಾ ಹಾ ಸರ್, ತಮ್ಮ ಹೆಸರು?
ನಿಮ್ಮ ಹೆಸರು ಮಧ್ಯಾಹ್ನ ರೀ.
ಮಧ್ಯಾಹ್ನಪ್ಪ ಅಂತಾರ್ರಿ. ನೀವು ಮೊದ್ಲಾಗ ಉಪಯೋಗ ಮಾಡಿರ?
ನಾವು ಉಪಯೋಗ ಮಾಡಿಲ್ರಿ ಸರ್ ಇದನ್ನ.
ಹಾ, ಇದು ಬೇರೆ ಕಂಪ್ನಿ ಉಪಯೋಗ ಮಾಡಿದ್ದೀರಾ?
ನಾವು ಬೇರೆ ಕಂಪ್ನಿ ಉಪಯೋಗ ಮಾಡಿದ್ವಿ, ಹಾಕ್ಯಾಕ ಉಪಯೋಗ ಮಾಡಿದ್ವಿ.
ಹಾ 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 ಹ್ಮ್ ಹ್ಮ್ ಓಕೆ.
ಆದ್ರೆ ಅದಷ್ಟು ದಪ್ಪ ಕಾಳು ಬರಲಿಲ್ಲ ರೀ ಇದಷ್ಟು. ಇದಾವ ಸರ್ ನಾವು ಹಾಕಿರೋದು ಇದು ಭಾರಿ ಚಲೋ ಸುಲಭ.
ನಾಗರಾಜರ, ಈಗ 8199 ತಳಿ ಇದ್ರಿ.
ಹ್ಞೂ
ಈ 8199 ತಳಿ ನೀವು ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ರೆ ಕಾಳು ಹೆಂಗಿರ್ತದೆ? ಅದಕ್ಕೆ ಅದಕ್ಕೆ ಕಾಳಿನ ವ್ಯತ್ಯಾಸ?
ಕಾಳು ಸರ್, ಇದು ದಪ್ಪ ಶೈನಿಂಗ್ ಐತಿ ಸರ್.
ದಪ್ಪ ಶೈನಿಂಗ್ ಐತ್ರಿ.
ಆಮೇಲೆ ಲಂಡಿಗೆ ತುಂಬಾ ಕಾಳು ಸರ್ ಇದು.
ಹೌದೌದು, ಓಕೆ, ವೆರಿ ಗುಡ್.
ಲಂಡಿಗೆ ತುಂಬಾ ಕಾಳು ಇದೆ ಇದು.
ಹೌದು ಸರ್, ನಾವು ಅದನ್ನೇ ಹೇಳಿದ್ವಿ ಸರ್. ನಾವು ಅದನ್ನ ಐತಲ್ಲ, ನಾವು ಇದನ್ನ ಯಾಕೆ ಹೇಳಿದ್ವಿ ಅಂದ್ರೆ, ನಾವೇನ್ರ ಈಗ ನಿಮ್ಮಿಂದ ಬರ್ಬೇಕಂದ್ರೆ ಹೇಳಿದ್ನಲ್ಲ, ಲಂಡಿಗೆ ಐತಲ್ಲ ಸರ್, ನೀವು ಬೇರೆ ಬೇರೆ ಕಂಪ್ನಿ ಮಾರ್ಕೆಟ್ ಒಂದು 50-60 ಕಂಪ್ನಿ ಇದಾವೆ ಸರ್. ಮಾರ್ಕೆಟ್ ನಲ್ಲಿ 50-60 ಕಂಪ್ನಿಯಲ್ಲಿ ಐತಲ್ಲ ಸರ್, ಇದು ಸಿಂಗಲ್ ಕ್ರಾಸ್ ಹೈಬ್ರಿಡ್ ಸರ್. 8199 ಇದು ಸಿಂಗಲ್ ಕ್ರಾಸ್ ಹೈಬ್ರಿಡ್. ಈ ಸಿಂಗಲ್ ಕ್ರಾಸ್ ಹೈಬ್ರಿಡ್ ನಲ್ಲಿ ಸರ್, ಇದು ಲಂಡಿಗೆ ಐತಲ್ಲ, ಘನ ಇಷ್ಟ ಬರುತ್ತೆ ಸರ್ ಇದು.
ಹೌದು ಹೌದು
ನೀವು ಬೇರೆ ಕಂಪ್ನಿ ಉಪಯೋಗ ಮಾಡ್ರಿ, ಹಂಗಂತ ನಾವು ಬೇರೆ ಕಂಪ್ನಿ ಯಾವ ಕಂಪ್ನಿ ಎಡ ಅಂತ ನಾನು ಹೇಳ್ತಾ ಇಲ್ಲ. ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ರೆ ಇದು ಲಂಡಿಗೆ ಘನ ತಿಳು ಸರ್. ಇದು ಈ ಲಂಡಿಗೆ ತಿಳು ಇರೋದ್ರಿಂದ ಐತಲ್ಲ ಸರ್, ಇದು ನೋಡ್ರಿ ಸಿಕ್ಕಾಪಟ್ಟೆ ಕಲರ್ ಐತೆ ಸರ್. ಇದು ಕಾಳು ಸಿಕ್ಕಾಪಟ್ಟೆ ಉದ್ದ ಐತೆ ಸರ್, ಸಿಕ್ಕಾಪಟ್ಟೆ ಉದ್ದ ಐತೆ ಸರ್.
ಹೌದು
ನೀವು ಮಾರ್ಕೆಟ್ ನಲ್ಲಿ ಐತಲ್ಲ ಹೋಗಿ ನೀವು ಇವತ್ತು ಬೇರೆ ಕಂಪ್ನಿ ನೀವು ಇದನ್ನ ಹೋಗಿ ದಲಾಲ್ರಿ ತೋರಿಸಿದ್ರಪ್ಪ ಅಂದ್ರೆ, ಆ ದಲಾಲ್ ಐತಲ್ಲ ಆಟೋಮೆಟಿಕ್ ಐತಲ್ಲ, ಈ ಶ್ರೀಕಾರ್ 8199 ಈ ತಳಿ ಐತಲ್ಲ ಒಮ್ಮಿಗ್ಲೆ ನೇರ ಫಸ್ಟ್ ತಗೊಂತಾರೆ ಸರ್ ಇದನ್ನ.
ನೋಡ್ರಿ, ನೀವು ರೈತ ಇವತ್ತು ತೋರ್ಸಿರ ಅಂಗಡಿಯಲ್ಲಿ ಮಾರ್ಕೆಟ್.
ತೋರಿಸಿದ್ದೆ ಸರ್ ನಿನ್ನೆ ಮಾರ್ಕೆಟಲ್ಲಿ ಸರ್.
ಹ್ಞೂ, ನೀವು ಬೇರೆ ಕಂಪ್ನಿ ತಳಿ ತಂದು ತೋರಿಸ್ರಿ, ಅದಕ್ಕೆ ಇದಕ್ಕೆ ಐತೆ ನೀವು ಮಾರ್ಕೆಟ್ಗೆ ಹಂಗಂತ ಐತಲ್ಲ, ನೀವು ಅದಕ್ಕೆ ಇದಕ್ಕೆ 10-20 ರೂಪಾಯಿ ಡಿಫ್ರೆನ್ಸ್ ಆಗ್ತೈತೆ.
ಇದು ಒಳ್ಳೆ ಮಾಲ್ ಇದು ಸರ್. ನಿನ್ನೆ ಹೇಳಿದ್ರು ಸರ್ ಅವರು, ನಿನ್ನೆ ಮಾರ್ಕೆಟಲ್ಲಿ ಹೋಗಿದ್ದೆ ಸರ್.
ಹಾ ಹಾ
ಅವ್ರು ಏನಂತ ಹೇಳಿದ್ರೆ, ಎಲ್ಲರಿಗೇನು ಟೆಂಡ್ರಿಗೇನು 10 ರೂಪಾಯಿ ನಿನಗೆ ಜಾಸ್ತಿ ಹಾಕಿ ಕೊಡ್ತೀನಪ್ಪ, ಮಾಲ್ ಕರೆಕ್ಟಾಗಿ ನೀಟ್ ಮಾಡ್ಸಿ ಅಂತ.
ಹಾ ಮಾಲ್ ಕರೆಕ್ಟ್ ಐತಿ.
ಹಾಂ
ಹಿಂಗಾಗಿ ಇದು ಏನ್ ಸಿಕ್ಕಾಪಟ್ಟೆ ಉದ್ದನ ಐತಿ ಸರ್, ಉದ್ದ ಐತಿ, ನಿಮ್ಗೆ ಕೆಂಪು ಐತೆ. ಯಾವಾಗ ಐತಲ್ಲ ಕೆಂಪು ಕಲರ್ ಸ್ವಲ್ಪ ಜಾಸ್ತಿ ಇರ್ತದೆ, ಅಲ್ಲಿ ಮಾರ್ಕೆಟ್ ನಲ್ಲಿ ಅದಕ್ಕೆ ಸ್ವಲ್ಪ ಜಾಸ್ತಿ ಡಿಮ್ಯಾಂಡ್ ಇರ್ತದೆ, ಒಂದು 10-20 ರೂಪಾಯಿ ಜಾಸ್ತಿ ಇರ್ತೈತೆ.
ಸರ್,
ಹ್ಮ್ ಹ್ಮ್
ಟೆಂಡ್ರಿಗೆ 10 ರೂಪಾಯಿ 20 ರೂಪಾಯಿ ಹಾಕಿ ಕೊಡ್ತೀನಿ ಅಂತ ಹೇಳಿದಾರೆ ಸರ್.
ಹಾ ಹೌದೌದೌದು.
ಇದು
ಈಗ ನೀವು ಏನ್ ಕಟಾವ್ ಮಾಡಿರಲ್ಲ, ಈ ಸದ್ಯ ನೀವು ಈಗ ಸುಗ್ಗಿ ಮಾಡಕೈತ್ರಿ, ಇದು ಎಷ್ಟು ಎಕರೆ ಸರ್ ಇದು?
ಇದು 30 ಗುಂಟೆ ಸರ್. ಇದು
ಬರೀ ಕೇವಲ 30 ಗುಂಟೆ.
30 ಗುಂಟೆ,
ಓಹೋ ಹೋ, ಎಕರೆ ಅಲ್ಲ ಅಂದ್ರೆ ಎಕರೆಗಿಂತ ಎಷ್ಟು ಕಮ್ಮಿ ಐತೆ ಜಾಸ್ತಿ ಐತೆ?
ಎಕರೆ ಅಲ್ಲ, ಕಡಿಮೆ ಐತೆ ಸರ್. 10 ಗುಂಟೆ ಕಡಿಮೆ ಐತೆ, 10 ಗುಂಟೆ ಕಡಿಮೆ ಐತೆ.
ಎಷ್ಟು ಗುಂಟೆ ಕಮ್ಮಿ ಐತೆ? 10 ಗುಂಟೆ ಕಮ್ಮಿ ಐತೆ.
ಹ್ಞೂ ಸರ್, ಕಡಿಮೆ ಐತೆ ಸರ್.
ಎಕರೆಗಿಂತ 10 ಗುಂಟೆ ಕಮ್ಮಿ ಐತೆ. ಈಗ ನಿಮ್ಮ ಪ್ರಕಾರ ಈಗ 30 ಗುಂಟೆ ಅಂತೀರಿ, 30 ಗುಂಟೆದಲ್ಲಿ ನೀವು ಎಷ್ಟು ನೀವು ಇದನ್ನ ಇಳುವರಿ ನಿರೀಕ್ಷೆ ಮಾಡಿರ್ಬೇಕು ಅನ್ಸುತ್ತೆ?
ಸರ್ ನಮಗೀಗ
ಎಷ್ಟು ಟ್ರಾಲಿ ಎರಡು ಟ್ರಾಲಿ ಗುಬ್ಬಿ ಲೋಡ್, ಎರಡು ಟ್ರಾಲಿ.
ಎರಡು ಟ್ರಾಲಿ ತೊಗೊಂಬಂದೀನಿ ಸರ್, ಗುಬ್ಬಿ ಲೋಡ್ ಎರಡು ಟ್ರಾಲಿ ತೊಗೊಂಬಂದೀನಿ.
ಈಗ ನಿಮ್ಮ ರೈತಾಪಿ ವರ್ಗದಲ್ಲಿ ಒಂದು ಗುಬ್ಬಿ ಲೋಡ್ ಅಂತೀರಿ, ನೀವು ಗುಬ್ಬಿ ಲೋಡ್ ಅಂತೀರಿ, ಬಾಡಿ ಲೆವೆಲ್ ಅಂತೀರಿ.
ಹಾಂ ಹಾಂ ಸರ್.
ಒಂದು ಗುಬ್ಬಿ ಲೋಡ್ ಒಂದು ಬಾಡಿ ಲೆವೆಲ್, ಒಂದು ಗುಬ್ಬಿ ಲೋಡ್ ಎಷ್ಟು ಚೀಲ ಬರ್ಬೋದು?
ಚೀಲ ಸರ್ 28 30 ತನಕ ಬರುತ್ತೆ ಸರ್.
30 ಚೀಲ.
28. ಹಾಂ, ನಾವು ಚಲೋತ್ನಾಗ ಹಾಕಿದ್ನಂದ್ರೆ ಈಗ 30 ಚೀಲ ಬರುತ್ತೆ, 28 ಬರುತ್ತೆ.
30 ಚೀಲ, 30. ನಿಮ್ಮ ನಿಮ್ಮ ಪ್ರಕಾರ 28 ಇಡ್ರಿ, 28 ಇಡ್ರಿ, 28 ಚೀಲ ಬರುತ್ತೆ.
ಹ್ಞೂ ಸರ್. ಹ್ಞೂ
ಹಂಗಾರೆ ಒಂದು 28 ಚೀಲ ಅಂದ್ರೆ ಒಂದು ಚೀಲಕ್ಕ ತೂಕ ಎಷ್ಟು ಬರ್ಬೋದು ನಿಮ್ಮ ಪ್ರಕಾರ? ಈಗ ಕೆಲವೊಂದ್ ಕಡೆ ನಾವು ಐತಲ್ಲ ಬೇರೆ ಬೇರೆ ನೋಡ್ತೀವಿ, ಈಗ ಕೆಲವೊಂದ್ ಕಡೆ ಐತಲ್ಲ ನಾವು ಐತಲ್ಲ ಮೊನ್ನೆ ಬೇರೆ ಬೇರೆ ಐತಲ್ಲ ರೈತಾಪಿ ವರ್ಗ ನೋಡಿದ್ವಿ, ಒಂದು ಚೀಲಕ್ಕೆ ಐತಲ್ಲ 61 ಕೆಜಿನೂ ಬಂತು, 62 ಕೆಜಿನೂ ಬಂತು, 58ನು ಬಂತು.
ಹ್ಞೂ ಸರ್.
ಈಗ ಈ ನೀವು ಈ
ಈ ಬೀಜ ಏನೈತಲ್ಲ ಸರ್, ಈ ಬೀಜ ನಾವು ತುಂಬ ಲೆಕ್ಕಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ 60ರಿಂದ 65 ಕೆಜಿ ಬರುತ್ತೆ ಸರ್.
65 ಕೆಜಿ ಬರುತ್ತೆ.
ಬರುತ್ತೆ.
ಅಂದ್ರೆ ಈಗ ನಿಮ್ ಪ್ರಕಾರ 30 ಗುಂಟೆ ಐತಿ, 2 ಟ್ರಾಲಿ ಆಗಿದ್ದಾವ ಅಂದ್ರೆ ಎಷ್ಟು ಚೀಲ ಆಗ್ಬೋದು ಇದು?
ಹಾಂ, ಎರಡು ಟ್ರಾಲಿಗೆ ನಾ ಸ್ವಲ್ಪ ಹೆಚ್ಚು ಕಮ್ಮಿ ಸರ್ ಇದು 52 54 ತನಕ ಆಗುತ್ತೆ ಸರ್.
54 ತನಕ ಆಗ್ತದೆ.
ಹಾಂ,
8 56 54 55 ಕೆಜಿ, 55 ಚೀಲ ಆಗುತ್ತೆ.
50 ಚೀಲ ಆಗುತ್ತೆ.
ಅಂದ್ರೆ ನೀವು ಇದ್ರ ಪ್ರಕಾರ ಹೋದ್ರಂದ್ರೆ ಈಗ ನೀವು ಬರೀ 30 ಗುಂಟೆಕ ಇದು ಏನಿಲ್ಲ ಅಂದ್ರೆ 36ರಿಂದ 37 ಕ್ವಿಂಟಲ್ ಆಗ್ತೈತೆ.
ಹಾಂ ಸರ್.
ಬರೀ 30 ಗುಂಟೆಕ ನೀವು ಐತಲ್ಲ 36ರಿಂದ 37 ಕ್ವಿಂಟಲ್ ಆಗ್ತೈತೆ. ಅಂದ್ರೆ ನೀವು ಇದನ್ನ ಎಕರೆ ವಾರ ರೈತರಿಗೆ ಹೋಗ್ಬೇಕಂದ್ರೆ ಮಿನಿಮಮ್ ಅಂದ್ರೆ ಏನಿಲ್ಲ ಅಂದ್ರೆ ಎಷ್ಟು ಬರೋದು ಎಕರೆ ವಾರ ಇದನ್ನ ಲೆಕ್ಕ ಹಾಕ್ಯಾರ?
ಸರ್ ಇದು 40ರ ಮೇಲೆ ಬರ್ಬೋದು ಸರ್. ಇದು ಬರುತ್ತೆ ಸರ್.
40ರ ಮೇಲೆ ಬರ್ತದೆ. ಅಂದ್ರೆ ನಿಮ್ಮ ಪ್ರಕಾರ ಈ ಸದ್ಯ 40ರ ಮೇಲೆ. ಈ ನೀವು ಒಂದ್ 30 ಗುಂಟೆ ಅಷ್ಟು ಉಪಯೋಗ ಮಾಡ್ರೆ ಇನ್ನು ಹೊಲದ ನಿಮ್ ಬೇರೆ ಬೇರೆ
ಹಾಂ, ಈಗ ಅದಾವ ಸರ್, ಏನೋ ಹೊರವಲ ಅದಾವು.
ಹೊರವಲ್ಕ ಉಪಯೋಗ ಮಾಡ್ರಿ,
ಅದ 8199 ಉಪಯೋಗ ಮಾಡಿ ಸರ್.
ಹೊರವಲ್ಕು ಇದನ್ನೇ ಉಪಯೋಗ ಮಾಡ್ರಿ.
ಹೊರವಲ್ಕ ಇದನ್ನ ಸರ್.
ಅಂದ್ರೆ ಅದು ಕೆಂಪು ಇದು ನೆಲ ಐತಲ್ಲ, ಕಪ್ಪು ನೆಲ, ಕಪ್ಪು ನೆಲ ಸರ್, ಮಸಾರೆ ಅಲ್ಲ, ಕಪ್ಪು ನೆಲ ಕೂಡ ಇದನ್ನ ಉಪಯೋಗ ಮಾಡ್ರಿ.
ಕೆಂಪು ಕಪ್ಪು ನೆಲ ಸರ್, ಕಪ್ಪು ನೆಲ, ಮಸಾರೆ ಅಲ್ಲ, ಕಪ್ಪು ನೆಲಕ್ಕೆ ಇದೆ ಸರ್. ಸ್ವಲ್ಪ ಕಂಪ್ನಿಯಾರ ಹೇಳ್ತಿದ್ರು ಸರ್ ನಮ್ಗೆ, ಇದು ಹಾಕಪ್ಪ ಚೆನ್ನಾಗೈತಿ, ಇದು ಹಾಕಪ್ಪ.
ಹಾ ಹಾ
ಇಲ್ಲ ಸರ್, ನಾನು ಬೇಡ ಸರ್, ನನಗೆ ದುಬಾರಿ ಆಗ್ತೈತಿ ಅಂತ ಹೇಳಿ ಬಿಟ್ಟಿದ್ದೆ ಸರ್.
ಓಕೆ ಸರ್, ಹೌದೌದು ಹೌದು.
ಹೊರವಲಕ್ಕೆ ಇಷ್ಟು ದುಬಾರಿ ಆಗ್ತೈತೆ ಅಂತ ಹೇಳಿ ಈ ಸಲ ನೋಡಕತ್ತಿದ್ರ ವಾಸಲ್ಲಿಂದ ಇಳುವರಿ ಚೆನ್ನಾಗೈತೆ ಸರ್.
ಹಾ, ಅಂದ್ರೆ ನೀವೇ ಸ್ವಂತ ಇದನ್ನ ಪ್ರಯತ್ನ ಮಾಡ್ರಿ ಹೊರಬಕ್ ಹಾಕ್ಬೇಕಂತ ಅನ್ನೋ ಉದ್ದೇಶ.
ಇದೇ ಸೇಮ ಬರುತ್ತೆ ಸರ್. ಇಲ್ಲ ಸರ್, ಕಂಪ್ನಿಯವರು ಹೇಳಿದ್ರ ಸರ್, ಹೇಳಿದ್ರೆ ನಾನು ಹೋದ ವರ್ಷ ಕೇಳಿದ್ದಿಲ್ಲ.
ಹೇಳಿದ್ರು. ಯಾಕಂದ್ರೆ ಕಾಸ್ಟ್ ಬಾ ಆಗುತ್ತೆ. ಯಾಕಂದ್ರೆ ಈಗ
ಕಾಸು ಭಾಳ ಆಗ್ತೈತಿ ಆಮೇಲೆ
ಸಿಕ್ಕಾಪಟ್ಟೆ ದುಬಾರಿ ದುನಿಯಾ ಇದೆಲ್ಲ ಆಳು ಜಾಸ್ತಿ, ಲೇಬರ್ ಕಾಸ್ಟ್ ಹಿಂಗಾಗಿತ್ತಲ್ಲ. ಇನ್ನೊಂದು ನಮ್ ರೈತ ಫಾರ್ ಎಕ್ಸಾಂಪಲ್ ಹೊರವಲಕ್ಕಂದ್ರೆ ಐತಲ್ಲ ತಡ್ಕ ನೀರಿನ ತಡ್ಕೋಬೇಕು ಅನ್ನೋದು.
ಅಂತೇಳಿ ವಿಚಾರ ಮಾಡಿದ್ದೆ.
ಹಿಂಗಾಗಿ ಸ್ವಲ್ಪ ಸ್ವಲ್ಪ ಮತ್ತೆ ರೈತ 600 ರೂಪಾಯಿ ಪ್ಯಾಕೆಟ್ ಉಪಯೋಗ ಮಾಡ್ತಾರೆ.
ಹಂಗಾಗಿ ಸರ್ ಕಂಪ್ನಿಯವ್ರು ಈ ಸಲ ಪ್ರೆಷರ್ ಅನ್ನು ಕೊಟ್ರು ಸರ್ ಅವರು, ಇದೊಂದ್ಸಲ ಒನ್ ಟೈಮ್ ಹಾಕಿ ನೋಡು ಹಾಕಿ ನೋಡು ಅಂತೇಳಿ.
ಹಾ,
ಹಂಗಾಗಿ ಇದನ್ನ ಹಾಕಿ
ಹೌದು ಸರ್. ಈಗ ನಿಮ್ಗೆ ಈಗ ಅನಿಸ್ತೈತಿ, ಈಗಪ್ಪ ನೀವು ಎಲ್ಲ ರೈತರಿಗೆ ಹೇಳ್ಬೇಕು ಅನ್ಸುತ್ತೆ.
ಈಗೆಲ್ಲ ಇದು ಬಂದಿದ್ ನೋಡಿದ್ನಂದ್ರ
ಯಾಕಂದ್ರೆ ಈಗ ನಾವು ಹೊರವಲದಲ್ಲಿ ಏನ್ ಮಾಡ್ಬೋದು, ಹಬ್ಬ ಅಂದ್ರೆ ಐತಲ್ಲ ಎಕರೆಗೆ ಐತಲ್ಲ 15 16 ಅಷ್ಟ 10-12 ಕ್ವಿಂಟಲ್ ತೆಗಿಬೇಕಾಗಿದೆ ಆಗ್ತೀವಿ ನಾವು. ಇದೇ ನೀವು ಐತಲ್ಲ ಇದೇ ನೀವು ನಿಮ್ಮಂತ ಎಲ್ಲಾ ರೈತರು ಐತಲ್ಲ ಇದನ್ನ ನೀವ್ ಏನ್ ಹೇಳ್ಕೊತೀರಿ? ಈ ರೈತ ಇಂಥ ಬೀಜಗಳನ್ನ ಆಯ್ಕೆ ಮಾಡಿದ್ರೆ ಅವ್ರಿಂದ ರೈತರಿಗೆ ಏನ್ ಉಪಯೋಗ ಐತಿ? ಈ ಟೈಪ್ ರೈತರು ಇಂಥ ಈ ತಳಿಗಳನ್ನ ಉಪಯೋಗ ಮಾಡೋದ್ರಿಂದ ಈಗ ರೈತ ಕಪ್ಪು ನೆಲದಲ್ಲಿ ತಗೊಂಡ ಕಪ್ಪು ಮಿಶ್ರಿತ
ಸರ್ ಒಂದ್ ನಿಮಿಷ ಈಗ ಒಂದ್ ಸರ್ ರೈತರು ಇದೇ ಬೀಜಕ್ಕ ಇದೇ ಇದಕ್ಕ ಯಾವ ಬೀಜ ಹಾಕಿದಿ ಏನಿಲ್ಲ ಅಂತ ಒಂದ್ ಕಮ್ಮಿ ಅಂದ್ರೆ ಒಂದ್ 100 ರೈತರು ನನ್ನ ವಿಚಾರ ಮಾಡಿದಾರೆ ಸರ್.
ಯಾವುದು ಒಣ ಬೇಸಾಯಕ, ಒಣ ಬೇಸಾಯಕ.
ಒಣ ಬೇಸಾಯಕ್ಕೆ ಸರ್, ಒಣ ಬೇಸಾಯಕ್ಕೆ ಯಾವ್ದು ಮಗ್ಲಂದು ಅವ್ರು ಯಾವ್ದು ಹಾಕ್ಯಾರ ಏನು ಗೊತ್ತಿಲ್ಲ ಸರ್ ನನಗೆ. ಅವ್ರ ತೆನಿಗೆ ನಮ್ ತೆನಿಗೆ ಬಹಳ ವ್ಯತ್ಯಾಸ ಐತಿ.
ಹಾ,
ಅವರು ರೈತರು ಮತ್ತೆ ಪಕ್ಕ ಆಜು ಬಾಜು ರೈತರೆಲ್ಲರೂ ಯಾವ್ದು ಹಾಕಿದಿ ಯಾವ್ದು ಹಾಕಿದಿ ಏನಿಲ್ಲ ಅಂತ ಕೇಳಿದ್ರು ಸರ್. ನಾ ಈ ತರ ಹಾಕಿನಿ ಈ ತರ ಇಲ್ಲ ಅಂತ ಹೇಳಿದ್ದೀನಿ ಸರ್. 1899 ಶ್ರೀಕರ್ ಕಂಪ್ನಿ ಹಾಕಿದ್ದೀನಪ್ಪ ಅಂತ ಹೇಳಿದ್ದೀನಿ ಸರ್.
ಈಗ ನೋಡ ಸರ, ಈಗ ನಾಗರಾಜ್ ಸರ, ಈಗ ಕಪ್ಪು ಇದರಲ್ಲಿ ಒಣ ಬೇಸಾಯದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ರೈತರ ಐತಲ್ಲ ಕಪ್ಪು ಈಗ ಒಣ ಬೇಸಾಯಕ್ಕೆ 10ರಿಂದ 15 ಕ್ವಿಂಟಲ್ ಬೆಳಿಬೇಕಾದ್ರೆ ಅದು ಗ್ರೇಟ್ ಅನ್ಸುತ್ತೆ. ಈಗ ಹಂಗ ನಿಮ್ ಪ್ರಕಾರ ಈಗ ಒಣ ಬೇಸಾಯದಲ್ಲಿ ಐತಲ್ಲ ಎಷ್ಟು ಕ್ವಿಂಟಲ್ ಬರ್ಬೋದು ಅನ್ಸುತ್ತೆ?
ಸರ್ ನನ್ನ ಪ್ರಕಾರ ಈ ಸಲ 30ರ ಮೇಲೆ ಬರುತ್ತೆ ಸರ್.
ಒಣ ಬೇಸಾಯಕ್ಕೆ 30 ಕ್ವಿಂಟಲ್ ಬರುತ್ತೆ.
ಒಣ ಬೇಸಾಯಕ್ಕೆ ಬರುತ್ತೆ
ಅಂದ್ರೆ ನಿಮ್ ನೀರಾವರಿಗೆ ಅದು 40ರಿಂದ 42 43 ಕ್ವಿಂಟಲ್ ಬರುತ್ತೆ.
ಬರುತ್ತೆ ಬರುತ್ತೆ 30 ಕ್ವಿಂಟಲ್ ಬರುತ್ತೆ.
ಒಣ ಬೇಸಾಯಕ್ಕೆ ಏನಂದ್ರೆ 30 ಕ್ವಿಂಟಲ್ ಬರುತ್ತೆ ಅಂತ ಆಶಾಭಾವನೆ ಐತೆ.
ಹೌದು ಹೌದು ಸರ್, 30 ಕ್ವಿಂಟಲ್ ಬರುತ್ತೆ ಎಕರೆಗೆ.
ಅಂದ್ರೆ ನೀವ್ ಹೇಳೋ ಪ್ರಕಾರಪ್ಪ ರೈತರಿಗೆ ಒಂದು ಸಲಹೆ ಕೊಡ್ತೀರ ಹಂಗಾರೆ?
ಹೌದು ಸರ್.
ಇಲ್ಲ ನಾವು ಬೀಜ ಮೊದ್ಲೇ ಏನೋ ಬೀಜ ಆಯ್ಕೆ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ನಾವು ಜಾಗೃತವಾಗಿರ್ಬೇಕು.
ಹಾಂ ಹಾಂ, ಬೀಜ ಆಯ್ಕೆ ಮಾಡ್ಬೇಕಾದ್ರೆ ನಾವು ನೋಡಬಾರ್ದು ಸರ್,
ಬೀಜ ಆಯ್ಕೆ ಮಾಡ್ಬೇಕಾರೆ ನಾವು 100-200 ರೂಪಾಯಿ ಮಕ್ಕ ನೋಡ್ಬಾರ್ದು. ಯಾಕಂದ್ರೆ 100-200 ರೂಪಾಯಿ ನಾವು ಮಕ್ಕ ನೋಡೋದ್ರಿಂದ ಐತಲ್ಲ ನಿಮ್ ಪ್ರಕಾರ ಅಜಗಜಾಂತರ ನೀವು ಇಳುವರಿ ಫರಕ್ ಆಗ್ತಂತೀರಿ.
ಹೌದು ಸರ್.
ಈಗ ಒಣ ಬೇಸಾಯಕ್ಕೆ ಐತಲ್ಲ ನೀವು ಐತಲ್ಲ 30 ಕ್ವಿಂಟಲ್ ಅಂತೀರಿ.
ಹಾಂ
ಈಗ ಬೇರೆ ಬೇರೆ ರೈತರು ಅಂತ ಗೊತ್ತಾ, ಇಲ್ಲ 12-13 ಕ್ವಿಂಟಲ್ ಬಂದ್ರೆ ಸಾಕಂತ, ಅಂದ್ರೆ 20 ಪ್ಯಾಕೆಟ್ ಅಂತಾರೆ ರೈತರು.
ಹಾಂ,
ಎಕರೆಗೆ 20 ಪ್ಯಾಕೆಟ್ ಬಂದ್ರೆ ಸಾಕಂತಾರ. ಒಣ ಬೇಸಾಯಕ ಎಕರೆಗೆ 20 ಪ್ಯಾಕೆಟ್ ಬಂದ್ರೆ ಸಾಕಂತಾರ. ನೀವ್ ಲೆಕ್ಕ ಈಗ ಒಣ ಬೇಸಾಯಕ್ಕೆ 50-30 ಕ್ವಿಂಟಲ್ ಹೇಳ್ತೀರಿ, 30 ಕ್ವಿಂಟಲ್ ಮಟ್ಟ ಹೇಳ್ತೀರಿ.
30 ಕ್ವಿಂಟಲ್ ಸರ್. ಹ್ಞೂ ಸರ್, ಬರುತ್ತೆ.
ಈಗ ನೀವು ಆರಂಭದಲ್ಲಿ ನಮ್ಮ ರೈತರಿಗೆ ನೀವು ಒಂದು ಒಳ್ಳೆ ಇದನ್ನ ಒಂದು ಬೀಜದ ಒಂದು ತಳಿ ಆಯ್ಕೆ ಮಾಡ್ಬೇಕಾದ್ರೆ ನಾವು ರೊಕ್ಕದ ಬೈತ 100-200 ರೂಪಾಯಿ ಮಕ್ಕ ನೋಡಿದ್ರೆ ನೀವು ರೈತರಿಗೆ ತೊಂದರೆ ಆಗ್ತದೆ ಸಾಧ್ಯತೆ ಐತಿ.
ಬೀಜ ತೊಂದರೆ ಆಗ್ತೈತೆ ಐತಿ ಸರ್.
ಅದನ್ನೇ ಮುಂಜಾಗ್ರತೆ ಒಂದು ಯಾರು ಸಂಬಂಧಪಟ್ಟ ಚೆನ್ನಾಗಿ ಇದ್ ಮಾಡಿದ್ರೆ ನೀವು ಐತಲ್ಲ ಅದನ್ನ ಏನಂದ್ರು 200 ರೂಪಾಯಿ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡ್ರೆ ನೀವು ಐತಲ್ಲ 25 ಕ್ವಿಂಟಲ್ ಮಟ್ಟ ತೆಳಿಬೋದು ಅಂತ ರೈತರಿಗೆ ಹೇಳ್ತೀರ ಹಂಗಾರೆ.
ಹೌದು ಸರ್, ಹೇಳ್ತೀನಿ.
Okay sir, okay. ಹಂಗಾರೆ ಒಟ್ಟಾರೆಯಾಗಿ ರೈತರು ಈ ವರ್ಷ ಖುಷಿ ಇದ್ದಿರ್ತಾವ.
ಇದೇ ಖುಷಿ ಅದ್ರ ಸರ್, ಖುಷಿ ಅದಾರ ರೈತರು.
ಓಕೆ, ನಿಮ್ದು ಟೋಟಲ್ ಅಷ್ಟು ಎಷ್ಟು ಎಕರೆ ಐತೆ ಸರ್ ಹೊಲ?
ಸರ್, ನಮ್ಮ ಟೋಟಲ್ ಒಂದು 16 ಎಕರೆ ಮಾಡಿದ್ದೇನೆ ಸರ್.
16 ಎಕರೆ ಸರ್.
ಹಾಂ.
16 ಎಕರೆ ಅಂದ್ರೆ ನೀವು ಅದರಲ್ಲಿ ನೀರಾವರಿ ಎಷ್ಟು ಸರ್ ಅದು?
ನೀರಾವರಿದ 4 ಎಕರೆ ಐತೆ ಸರ್.
4 ಎಕರೆ ಸರ್. ಉಳ್ಕಿದ 12 ಎಕರೆ ಒಣ ಬೇಸಾಯ.
ಒಣ ಬೇಸಾಯ ಸರ್.
ಈಗ ಒಣ ಬೇಸಾಯದಲ್ಲಿ ನಿಮ್ ಪ್ರಕಾರ ವರ್ಷ ನೀವೇಂತಂದ್ರೆ ಎಕರೆಗೆ 20 ಪ್ಯಾಕೆಟ್ ತೆಗಿತೀರಿ, 20ರಿಂದ 25 ಪ್ಯಾಕೆಟ್ ತೆಗಿತೀರ ಅನ್ಸುತ್ತೆ.
ತೆಗಿತಿದ್ವಿ ಸರ್.
ಹಂಗಾರೆ ಈ ಸಲ ಎಷ್ಟು ಬರೋದು 12 ಎಕರೆಗೆ? ಈ 4 ಎಕರೆ ನೀರಾವರಿ ಬಿಟ್ಟು 12 ಎಕರೆಗೆ ನೀವು ಒಣ ಬೇಸಾಯದಲ್ಲಿ ಎಷ್ಟು ಎಕರೆಗೆ ಎಷ್ಟು ಪ್ಯಾಕೆಟ್ ತೆಗಿಬೋದು?
ಸರ್, ಎಕರೆ ಕೇಳಿದ್ದಿಲ್ಲ ಸರ್. ಈಗ ಎಕರೆಗೆ ಅದಷ್ಟು ಕ್ಯಾಲ್ಕುಲೇಷನ್ ಹಾಕ್ಯನಕ್ ಆಗಲ್ಲ.
ಹಾ, ನಿಮ್ ರೈತರ ಸಹಜ ಕಾಮನ್ ಆಗಿ, ಯಾಕಂದ್ರೆ ಒಂದು ಸ್ವಲ್ಪ ಒಂದ್ ಹೊಲ ಹೆಚ್ಚಿರುತ್ತೆ, ಒಂದ್ ಹೊಲ ಕಮ್ಮಿ ಇರುತ್ತೆ. ಯಾಕಂದ್ರೆ ಒಂದ್ ಟೈಮು ನೀವು ಬಿತ್ತಿರಕ ತಳಿ ಐತಲ್ಲ ಹೆಚ್ಚು.
ಈಗ ಅದಷ್ಟು ಕ್ಯಾಲ್ಕುಲೇಷನ್ ಹಾಕ್ಯನಕ್ಕಾಗಲ್ಲ. ಎಕರೆಗೆ 30 ಕ್ವಿಂಟಲ್ ಬೇಕಂದ್ರೆ ಈಗಾದ್ರೂ ಹೋಗಿ ನೋಡೋಣ ಸರ್.
ಹಾ,
ನೀವು ಕ್ಯಾಲ್ಕುಲೇಷನ್ ಹಾಕ್ಯಂದ್ರೆ ಆ ತೂಕ ನಾ ತೋರಿಸ್ತೀನಿ ಸರ್.
ಓಕೆ ಓಕೆ ಸರ್. ಅಂದ್ರೆ ನಿಮ್ ಪ್ರಕಾರ ಈಗ ನಾ ಹಾ ಅಲ್ಲ ಹಂಗಲ್ಲ ಸರ್, ಈಗ ನೀವು ಒಣ ಬೇಸಾಯಕ್ಕೆ ಬೇರೆ ರೈತರು ಏನಂದ್ರೆ ಬೇರೆ ಇದ್ರಲ್ಲಿ ಐತಲ್ಲ, ಒಣ ಬೇಸಾಯದಲ್ಲಿ ಐತಲ್ಲ, ನೀವು 15ರಿಂದ 16 ಅಂದ್ರೆ 25 ಪ್ಯಾಕೆಟ್ 30 ಪ್ಯಾಕೆಟ್ ತೆಗಿಬೋದು ಲಾಸ್ಟ್ ಅಂತೀರಿ.
ನೀವು ಹೋದ್ರೂ ಅಷ್ಟೇ, ರೈತರು 10 ಜನ ಹೋದ್ರೆ ಅಷ್ಟೇ. ನೋಡಿ, ಮಗ್ಳಂದ್ರೆ ನೋಡ್ಲಿ, ಅದನ್ನು ನೋಡ್ಲಿ. ಹಾಂ ಸರ್.
ಈ ನಿಮ್ ಪ್ರಕಾರ ಐತಲ್ಲ ನೀವು ಏನಂದ್ರೆ 45ರಿಂದ 45 ಪ್ಯಾಕೆಟ್ ಮಟ್ಟ 40ರಿಂದ 45 ಪ್ಯಾಕೆಟ್ ಬರುತ್ತಂತ ನೀವು ಹೇಳ್ತೀರಿ.
ಹ್ಞೂ ಸರ್.
ಈಗ ಬೇರೆ ಇದಕ್ಕೆ ನಾವು ತಳಿಗೆ ಇದಕ್ಕೆ ಮಾಡಿದ್ರೆ ನಿಮ್ದು ಯಾಕೆಂದ್ರೆ ಒಣ ಬೇಸಾಯದಲ್ಲಿ ಕಮ್ಮಿ ಅಂದ್ರೆ 15 ಪ್ಯಾಕೆಟ್ ಜಾಸ್ತಿ ಆಗ್ತಂತ್ರಿ ನೀವು.
ಹ್ಞೂ ಸರ್.
ನಾವ್ ಎಂತ ಚೆನ್ನಾಗಿ ಬೇರೆ ಅಂದ್ರೆ ಬೇರೆ ಈ ತಳಿಗೆ ಅದಕ್ಕಂದ್ರೆ 15 ಪ್ಯಾಕೆಟ್ ಜಾಸ್ತಿ ಆಗ್ತಂತ್ರಿ.
ಹೌದು ಸರ್.
ಈಗ 15 ಪ್ಯಾಕೆಟ್ಗೆ ಅಂದ್ರೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಪ್ರಕಾರ 15 ಪ್ಯಾಕೆಟ್ ನಾವು ಬರೀ ಐತಲ್ಲ, ಒಂದ ಪ್ಯಾಕೆಟ್ ಐತೆ 12 ರೂಪಾಯಿ ಹಿಡಿದ್ರೆ ಎಷ್ಟಾಯ್ತು? 18,000 ರೂಪಾಯಿ ಇದಾಗ್ತೈತೆ. ಅಂದ್ರೆ ಒಂದ್ ಎಕರೆದಲ್ಲಿ ನಾವು ಒಣ ಬೇಸಾಯದಲ್ಲಿ 18,000 ರೂಪಾಯಿ ನಾವು ಜಾಸ್ತಿ ತೆಗಿಬೋದು ಅಂತ ನೀವು ಹೇಳ್ತೀರಿ.
ಹೌದು ಸರ್, ಹೌದು.
ಎಲ್ಲಿ ಬರೀ ನೀವು ಐತೆ ಅವತ್ತು ನಾವು ಬೀಜ ಆಯ್ಕೆ ಮಾಡ್ಕೊಂಡು ಒಂದ್ ಸ್ವಲ್ಪ ನಾವು ವಿಚಾರ ಮಾಡಿದ್ರೆ, ಏ ಇಲ್ಲಪ್ಪ ನಾವು ಬರೀ 600 ರೂಪಾಯಿ ನಾವು ಪ್ಯಾಕೆಟ್ ಹಾಕಿದ್ನಂದ್ರೆ ಬರೀ 200-300 ರೂಪಾಯಿ ನಾವು ಮಕ್ಕ ನೋಡಿದ್ರೆ 18,000 ರೂಪಾಯಿ ಲಾಸ್ ಆಗುತ್ತೆ.
ಹಾಂ ಹಾಂ. ಇದೆ ಸರ್. ಕ್ಲಾಸ್.
ಅಂದ್ರೆ ಒಂದ್ ಎಕರೆಗೆ ನೀವು ಹೇಳ್ತಿರೋದು.
ಹೌದು ಸರ್, ಹೌದು ಸರ್. ಈಗ ನಾವು ಹೌದು ಹೌದು.
ಅಂದ್ರೆ ನೀವು ಇದನ್ನ ಐತಲ್ಲ ರೈತರಿಗೆ ಒತ್ತಿ ಹೇಳ್ಬೇಕಾಗುತ್ತೆ. ಅದೇ ಈಗ ಹೌದಾ?
ಈಗ ಅದು ಬಗ್ಗೆ ನಾವು ಏನಂದ್ರೆ ಅವಾಗ ದುಡ್ಡು ಅಷ್ಟೇ ವಿಚಾರ ಮಾಡ್ತೀವಿ ಸರ್.
ಹಾ ಹಾ ಈಗ ಎಕರೆ ಐತಲ್ಲ, ಒಂದ್ ಎಕರೆಗೆ ಏನು ಅಂದ್ರೆ ನೀವು ಬರೀ ನಾವು ಅವತ್ತಿನ ಏನಾದ್ರು ಬೀಜ ಆಯ್ಕೆ ಮಾಡ್ಬೇಕಾದ್ರೆ ಬರೀ 400 ರೂಪಾಯಿ ನಾವು ಮಕ್ಕ ನೋಡಿದ್ರೆ ಇವತ್ತು ಲಾಸ್ಟ್ ಈ ಟೈಮಲ್ಲಿ ಕಟಾವದಲ್ಲಿ ನೀವು 15,000 ರೂಪಾಯಿ ಮಟ್ಟ ನಾವು ಲಾಸ್ ಆಗ್ತಾ ಸಾಧ್ಯತೆ.
ಅವಾಗ ಏನಂದ್ರೆ ದುಡ್ಡು ಭಾಳ ಆಗ್ತೈತಿ. ಹೌದು
ಅದನ್ನ ನಾವು ಕತ್ತು ಒಳ್ಳೆ ಬೀಜ ಆಯ್ಕೆ ಮಾಡ್ಕೊಂಡಿವಪ್ಪ ಅಂದ್ರೆ 15,000 ರೂಪಾಯಿ ನಿಮ್ಗೆ ರೈತರಿಗೆ ಹೆಚ್ಚುವರಿ ಬರ್ತೈತೆ ಬರೀ ಒಂದ್ ಎಕರೆಗೆ ಇದು.
ಹೌದು ಹೌದು. ಹ್ಞೂ
ಅಂದ್ರೆ ನಿಮ್ ಪ್ರಕಾರ 10 ಈಗ ಎಷ್ಟು 10 ಎಕರೆ ಇದೆ ಹೌದಾ?
ಹ್ಞೂ ಸರ್.
10 ಎಕರೆ ನೀವು ಆಯ್ತು 1ರಿಂದ 1.5 ಲಕ್ಷ ನೀವು ಹೆಚ್ಚುವರಿ ಆದಾಯ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ನೀವು ಏನ್ ಮಾಡಿದ್ರೆ ಆದಾಯದಲ್ಲಿ.
ಹೌದು ಹೌದು ಹೌದು. ಹೌದು ಸರ್, ಹೌದು
ಓಕೆ ಓಕೆ ಸರ್. ಹಂಗಾರೆ ನಿಮ್ಮ ಊರಲ್ಲಿ ಭಾಳ ಜನ ಉಪಯೋಗ ಮಾಡಿದ್ರ ಶ್ರೀಕರ್ ಕಂಪ್ನಿ?
ಸರ್. ಮಾಡಿದ್ದಾರೆ ಸರ್ ಅವರು.
ಹೌದಾ?
ಹ್ಞೂ, ಮಾಡಿದ್ದಾರೆ.
ನಿಮ್ನ ಯಾರು ಕೇಳ್ತಿರ್ತಾರ ರೈತರು?
ಹೇಳ್ತಾರೆ ಸರ್, ಏನು ಸರ್ ನೀನು ಯಾವ ಬೀಜ ಹಾಕಿ ಅಂತ ಹೇಳಿ, ನಾನು ಶ್ರೀಕರ್ ಹಾಕಿನಿ, ನಾವು ಹಾಕಿವಿ, ಒಂದು ಸ್ವಲ್ಪ ತೆನೆ ಸಣ್ಣಾಗಿದೆ ನಮ್ಮ ಅಂತ ಹೇಳ್ತಿದ್ದಾರೆ ಅಷ್ಟೇ.
ಸರ್ ಹೌದು ಸರ್, ನಾನು ಐತಲ್ ಸರ ಚುಕ್ಕನ್ ಕಾಲದಲ್ಲಿ ಐತಲ್ ಸರ್, ನಮಗೆ ಬಹಳ ಜನ ನಮ್ಮ ಸಂಬಂಧಿಕರು ಇದಾರ, ನೀವು ನಮ್ಮ ಸಂಬಂಧಿಕರೇ, ಸಂಬಂಧಿಕರೇ.
ಹೌದು ಸರ್.
ಇದರಲ್ಲಿ ಬಹಳ ಜನ ಅದನ್ನ ಅಂತಿರ್ತಾರೆ ಸರ್, ನಮಗೆ ಕಾಮಿಡಿ ಜೋಕ್ ಮಾಡ್ತಿರ್ತಾರ ಏನ.
ಹಾಂ.
ಬಟ್ ಈ ಸಲ ಐತಲ್ಲ ಸರ್ ಮೇಜರ್ ಐತೆ ನಿಮ್ಮ ಊರಲ್ಲಿ ಐತಲ್ಲ 100ಕ್ಕೆ 90 ಭಾಗ ಐತಲ್ಲ ಸರ್ ಶ್ರೀಕಾರ್ ಕಂಪ್ನಿ ತಳಿನ ಉಪಯೋಗ ಮಾಡಿದ್ರಿ ಎಲ್ಲರೂ, ಒಣ ಬೇಸಾಯಕ್ಕೂ ಕೂಡ ಮತ್ತು ನೀರಾವರಿಗೆ ಕೂಡ.
ಹೌದು ಸರ್.
ಮೊನ್ನೆ ರೀಸೆಂಟ್ ಆಗಿ ಕೂಡ ಅದನ್ನ ಕೇಳಿದ್ರಿ, ಇದು ನಿಮ್ಮ ರಾಶಿ ನೋಡಿ ನನ್ಗೆ ಎಷ್ಟೋ ಜನ ಕೇಳಿದ್ರೆ, ಇಲ್ಲ ನಿಮ್ಮ ಮಾವನವ್ರಿಗೆ ಯಾವ ಕೊಟ್ಟೆ ಅಂತ ಕೇಳಿದ್ರೆ, ಇಲ್ಲ ಇದೆ ಅಂತಂದ್ರೆ ಇಲ್ಲ ಚೆನ್ನಾಗೈತೆ.
ಹಾಂ.